92.7 Big FM ಕೇಳ್ತಾ ಇದ್ದೀರಾ. ಕುಡ್ಲಾ ಮಾರ್ನಿಂಗ್ಸಲ್ಲಿ ಮಾತಾಡ್ತಾ ಇರೋದು ನಾನು ನಯನ. ಇವತ್ತು ನಾವು ಎಲ್ಲಿದ್ದೀವಿ ಅಂತ ಹೇಳಿದ್ರೆ, ನಮ್ಮ ಮಂಗಳೂರಲ್ಲಿ ಕನ್ಸ್ಟ್ರಕ್ಷನ್ ವಿಷಯಕ್ಕೆ ಬಂದರೆ ಅಥವಾ ಒಂದು ಸ್ವಂತ ಮನೆ ಬೇಕು ಅನ್ನುವಂತಹ ವಿಚಾರಕ್ಕೆ ಬಂದರೆ ನೆನಪಾಗುವಂತಹ ಹೆಸರು ಈಗಾಗಲೇ ಕಳೆದ ಹಲವಾರು ವರ್ಷಗಳಿಂದ ರೋಹನ್ ಕಾರ್ಪೊರೇಷನ್ ಎಲ್ಲರ ಮನಸ್ಸನ್ನು ಗೆದ್ದಿರುವಂಥದ್ದು. ಆ್ಯಂಡ್ ಈಗ ನಾವಲ್ಲೇ ಇದ್ದೀವಿ, ರೋಹನ್ ಕಾರ್ಪೊರೇಷನ್ ಆಫೀಸ್ ಬಿಜೈ ಅಲ್ಲಿ. ಹಾಗೆ ನಮ್ಮ ಜೊತೆ ಇದ್ದಾರೆ ಕಶ್ಯಪ್ ಅವರು, ಅವ್ರನ್ನ ಮಾತಾಡ್ಸೋಣ ಬನ್ನಿ. ರೋಹನ್ ಕಾರ್ಪೊರೇಷನಲ್ಲಿ ಇವೆಂಟ್ಸ್ ಕೋಆರ್ಡಿನೇಟರ್ ಆಗಿರುವಂತಹ ಕಶ್ಯಪ್ ಅವರಿದ್ದಾರೆ. ಹಾಗೆ ನಮ್ಮ 92.7 ಬಿಗ್ ಎಫ್ಎಮ್ನ ಲಿಸ್ನರ್ ಕೂಡ ಹೌದು ಅಂತ ಹೇಳೋದಕ್ಕೆ ನನಗೂ ಕೂಡ ಖುಷಿ ಆಗ್ತಾ ಇದೆ. ಸೊ ಹೇಗಿತ್ತು ಇವತ್ತಿನ ಆ್ಯಕ್ಟಿವಿಟಿ ಎಕ್ಸ್ಪೀರಿಯನ್ಸ್? ನಾವೊಂದು ಆ್ಯಕ್ಟಿವಿಟಿನ ಮಾಡಿದ್ವಿ ರೋಹನ್ ಕಾರ್ಪೊರೇಷನ್ ಎಂಪ್ಲಾಯೀಸ್ಗೋಸ್ಕರ. ಏನು ಅನಿಸ್ತು ಕಶ್ಯಪ್ ಅವರಿಗೆ?
It was actually ನಮಗೊಂಥರ unexpected, because half an ಅವರಲ್ಲಿ ಏನು ಮಾಡ್ಲಿಕ್ಕೆ ಆಗ್ಬೋದು ಅನ್ನೋಂಥ ಒಂದು ಕ್ಯೂರಿಯಾಸಿಟಿ ಇತ್ತು. But at the same time ನೀವು ತಂದಂತಹ ಇವೆಂಟ್ಸ್ ಆ್ಯಂಡ್ ನಮ್ಮ ಆಡಿಯನ್ಸ್ ರೆಸ್ಪಾನ್ಸ್ ಕೂಡ ನಮ್ಮ ಆಫೀಸಲ್ಲಿ ಎಲ್ಲ ಕೊಲೀಗ್ಸ್ಗೂ ತುಂಬ ಸಂತೋಷ ಆಗಿದೆ. Thanks a lot for arranging this.
Okay, ನಿಮಗೆ ದಸರಾ ಅಂತಂದರೆ ಏನು ನೆನಪಾಗುತ್ತೆ?
ನನಗೆ ದಸರಾ ಅಂತಂದರೆ, ಪರ್ಸ್ನಲಿ ನಾನು ಹೇಳೋದಾದರೆ, ನನಗೆ ಮೈಸೂರು ದಸರಾ is ultimate for me. ನನಗೆ ಇಷ್ಟು ವರ್ಷಗಳಿಂದ ನಾನು ಪ್ರತಿ ವರ್ಷವೂ ಮೈಸೂರು ದಸರಾಕ್ಕೆ ಹೋಗಿದ್ದೀನಿ ನಾನು, ನನಗೆ ಬೋಧ ಬಂದಾಗಿನಿಂದ. ಬಟ್ ಕಳೆದ ಕೆಲವು ವರ್ಷಗಳಿಂದ, ಒಂದು 2-3 ವರ್ಷದಿಂದ ಮಂಗಳೂರು ದಸರಾ ಒಂಥರ ಕಾಂಪಿಟೇಷನಿಗೆ ಹೊರಟಾಗಿ ಉಂಟು. ನಾವು ಇಲ್ಲ, ನಾವು ಮೈಸೂರಿಗೆ ಒಂದು ಟಕ್ಕರ್ ಕೊಡ್ತೇವೆ ಅಂತ. ಅದೀಗ ಮಂಗಳೂರು ನೋಡಿ ಪುತ್ತೂರು ಕಲಿತಾ ಉಂಟು, ಉಚ್ಚಿಲ ದಸರಾ ಕಲಿತಾ ಉಂಟು ಹಾಗೆ. So it is going on spreading. So ಒಂದಿಷ್ಟು ಊರುಗಳಲ್ಲಿ ಮೈಸೂರು ದಸರಾದಿಂದ ಒಳ್ಳೆಯದಾಗಿ, ಅದರಲ್ಲಿ ಮಂಗಳೂರು ಕೂಡ ಒಳ್ಳೆ ಪಾಲಿದೆ ಅಂತೇಳಿ ನಮ್ಗೆ ತುಂಬ ಸಂತೋಷ.
Super, and thank you very much Kashyap. ನೀವು ಕೂಡ ತುಂಬ ಸಪೋರ್ಟ್ ಮಾಡಿದ್ರಿ ನಮ್ಮ ಆ್ಯಕ್ಟಿವಿಟಿಗೆ. 92.7 ಬಿಗ್ ಎಫ್ಎಮ್ನ ಹೀಗೆ ಕೇಳ್ತಾ ಇರಿ. Thank you very much. Yes, ಈಗ ನಮ್ಮ ಜೊತೆ ಇವತ್ತು ಗಿಫ್ಟ್ ವಿನ್ ಆಗಿರುವಂತಹ ವಿನ್ನರ್ಸ್ ಕೂಡ ಇದ್ದಾರೆ. ಅವ್ರನ್ನ ಕೂಡ ಮಾತಾಡಿಸುವಂಥ ಸಮಯ ಇದು. Hi madam.
Hi.
ನೀವು ರೋಹನ್ ಕಾರ್ಪೊರೇಷನಲ್ಲಿ ನಿಮ್ಮ ಒಂದು ಡೆಸಿಗ್ನೇಷನ್?
ನಾನು ಸೇಲ್ಸ್ ಎಕ್ಸಿಕ್ಯೂಟಿವ್, ರಾಜೇಶ್ವರಿ.
ಸೇಲ್ಸ್ ಎಕ್ಸಿಕ್ಯೂಟಿವ್ ಆಗಿ ಕೆಲಸ ಮಾಡ್ತಾ ಇರುವಂತಹ ರಾಜೇಶ್ವರಿ ಅವರು ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಮಾತಾಡ್ಸೋಣ ಬನ್ನಿ. Hi madam.
Hi.
So ನಿಮಗೆ ದಸರಾ ಅಂತಂದ್ರೆ ಏನು ಆ್ಯಕ್ಚುಲಿ?
ದಸರಾ ಅಂತ ಹೇಳಿದ್ರೆ, ಫಸ್ಟ್ ನಮ್ಮದು ಚೈಲ್ಡ್ಹುಡ್ ಡೇಸಿಗೆ ಹೇಳಬೇಕಾದ್ರೆ, ಲೈಕ್ ಲೀವ್ ಸಿಗುತ್ತೆ ಫಸ್ಟ್ ಆಫ್ ಆಲ್. Then ಹುಲಿವೇಷ ಆ ಕಡೆಯಿಂದ ಯಾವುದೋ ಒಂದು ಮೂಲೆಯಲ್ಲಿ ಬರ್ತಾ ಇದ್ರು ಕೂಡ ಕರ್ಕೊಂಡು ನಮ್ಮ ಮನೆಗೆ ಬನ್ನಿ, ನಮ್ಮ ಮನೆಗೆ ಬನ್ನಿ ಅಂತ ಕರ್ಕೊಂಡು ಬರೋದು. ಇವಾಗ ನೋಡೋದೇ ರೇರ್ ಆಗಿದೆ. ನಾವು ಕೂಡ ಹೊರಗಡೆ ಕೆಲಸದಲ್ಲಿ ಎಲ್ಲ ಇನ್ವಾಲ್ವ್ ಆಗಿದ್ದೇವೆ, ಸೊ ರೇರ್ ಆಗಿದೆ. ಫಸ್ಟಿಗೆಲ್ಲ ಆಯುಧ ಪೂಜೆ, ಆಯುಧ ಪೂಜೆಗೆ ಬುಕ್ ಎಲ್ಲ ಇಟ್ಕೊಂಡು ಬರ್ಲಿಕ್ಕೆ ಉಂಟು, ಬೊಟ್ಟು ಇಟ್ಟು ಪೂಜೆಗೆ ಇಡ್ಲಿಕ್ಕೆಲ್ಲ ಉಂಟು ಸರ್. ಆ ರೀತಿ ಎಲ್ಲ ಎಂಜಾಯ್ ಮಾಡಿದ್ದೇವೆ.
Okay, super. ಈಗ ದಸರಾನ ಹೇಗೆ ಸೆಲೆಬ್ರೇಟ್ ಮಾಡ್ತೀರಾ ಫ್ಯಾಮಿಲಿ ಜೊತೆ?
ವಾರಕ್ಕೊಮ್ಮೆ ಯಾವಾಗಾದ್ರೂ ಒಮ್ಮೆ ಫ್ರೀ ಸಿಕ್ಕಾಗ ದೇವಸ್ಥಾನಕ್ಕೆ ಹೋಗ್ತೇವೆ. Then times free ಸಿಕ್ಕಾಗ ದೇವಸ್ಥಾನಕ್ಕೆ ಹೋಗಿ ಬರ್ತೇವೆ ಅಷ್ಟೇ. ಮತ್ತೆ ಆಯುಧ ಪೂಜೆ ಮನೇಲಿ ಮಾಡೋದು ಅಷ್ಟೇ. ಬಟ್ ಚೈಲ್ಡ್ಹುಡ್ ಡೇಸ್ ಆಗಿಲ್ಲ.
ಚೈಲ್ಡ್ಹುಡ್ ಡೇಸ್ನ ಎಕ್ಸೈಟ್ಮೆಂಟ್ ಬೇರೆ ರೀತಿಯದೇ ಇರುತ್ತೆ. ದಸರಾ ಪ್ರೊಸೆಷನ್ ಎಲ್ಲ ನೋಡುವಂಥ ಪ್ಲಾನ್ ಎಲ್ಲ ಇದೆಯಾ?
Yes, exactly.
ಅದನ್ನಂತೂ ಮಿಸ್ ಮಾಡೋದೇ ಇಲ್ಲ ಅಲ್ವಾ? ಮಂಗಳೂರು ದಸರಾ ಪ್ರೊಸೆಷನ್ಗೋಸ್ಕರ ಕಾಯ್ತಿದ್ರೆ.
ಎಸ್, ಫಸ್ಟ್ ಟೈಮ್ ಲೈಕ್ ನಾನು ಪುತ್ತೂರು, ಸೊ ಪುತ್ತೂರಿದ್ದೆಲ್ಲ ಪ್ರೊಸೆಷನ್ ನೋಡಿದ್ದೇನೆ. ಮಂಗಳೂರಿದ್ದು ಫಸ್ಟ್ ಟೈಮ್ ನಾನು ನೋಡ್ಬೇಕಷ್ಟೇ. ಲೈಕ್ ಸಿಗ್ಲಿಲ್ಲ ಟೈಮ್, ಈ ಸಲ ಸಿಗತ್ತೆ ನೋಡೋಣ.
ಖಂಡಿತ ನಿಮಗೆ ಆಲ್ the best. ಚೆನ್ನಾಗಿರುತ್ತೆ, ಮಿಸ್ ಮಾಡ್ದೇನೆ ನೋಡಿ. And thank you very much Rajeshwari ಅವರೇ. ಹಾಗೆ ನಮ್ಮ ಜೊತೆಯಲ್ಲಿ ಇನ್ನೊಬ್ಬರು ಗೆಸ್ಟ್ ಇದ್ದಾರೆ, ಬನ್ನಿ. ತುಂಬ ಆ್ಯಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಿದರು ನಮ್ಮ ಒಂದು.
ತುಂಬ ಆ್ಯಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಿದರು ನಾವು ಆಡಿಸಿರುವಂತಹ ಒಂದು ಆಟಗಳಲ್ಲೆಲ್ಲ. ಹಾಯ್, ಹೇಗನ್ಸ್ತು?
ತುಂಬ ಖುಷಿ ಆಯಿತು ಆ್ಯಕ್ಚುಲಿ. ತುಂಬ ಅಂದರೆ ತುಂಬ ಖುಷಿ ಆಯಿತು. I'm like ಎಲ್ಲ ಎಲ್ಲಾದರೂ ಇವೆಂಟ್ಸ್ ಆದರೆ I'll be waiting, ನಾನು ಹೋಗ್ತೀನಿ, ನಾನು ಹೋಗ್ತೀನಿ ಅಂತ ಹೇಳಿ. So it was fun for me.
I observe that enthusiasm actually. ಖಂಡಿತ ಅದೊಂದು ಇರಲೇಬೇಕು. ಕೆಲವೊಂದ್ಸಲ ನಾವು ವರ್ಕ್ ಮಾಡೋದಕ್ಕೆ ಶುರು ಮಾಡಿದ್ಮೇಲೆ ಕಾಲೇಜ್ ಡೇಸನ್ನು ಮರ್ತೇ ಬಿಟ್ಟಿರ್ತೀವಿ. ಆದರೆ ಲೈಫಲ್ಲಿ ಯಾವಾಗಲೂ ಕಾಲೇಜ್ ಸ್ಟೂಡೆಂಟ್ಸ್ ಥರನೇ ಇರಬೇಕು ಕೆಲವು ವಿಷಯಗಳಲ್ಲಿ, ರೈಟ್ ಅಲ್ಲ?
ನಮ್ಮ ಒಂದು ಇನ್ನರ್ ಚೈಲ್ಡ್ ಯಾವತ್ತೂ ಆಕ್ಟಿವ್ ಇರಬೇಕು.
ನಿಜವಾಗ್ಲೂ ವಯಸ್ಸನ್ನೋದು ದೇಹಕ್ಕೆ ಮಾತ್ರ ಆಗಬೇಕು, ಮನಸ್ಸಿಗೆ ಆಗಬಾರ್ದು ಅಂತ ಹೇಳ್ತಿದ್ದಾರೆ. ಸೊ ನಿಮ್ಮ ಒಂದು ದಸರಾ ಎಕ್ಸ್ಪೀರಿಯನ್ಸ್ ಹೇಳ್ಬೋದಾ ನಂಗೆ? ಚೈಲ್ಡ್ಹುಡ್?
ದಸರಾ ಎಕ್ಸ್ಪೀರಿಯನ್ಸ್ ಆ್ಯಕ್ಚುಲಿ ಚೈಲ್ಡ್ಹುಡ್ಗಿಂತ ಇವಾಗಿದ್ದ ಎಕ್ಸ್ಪೀರಿಯನ್ಸ್ ನಂದು ಜಾಸ್ತಿ ಇದೆ. ಅಂದರೆ I been born and brought up in Bangalore. So ಅಲ್ಲಿಂದ ಓಡ್ಕೊಂಡು ಬರೋದು ಊರಿಗೆ ರಜೆ ಸಿಕ್ಕಿದ ಕೂಡಲೇ. ಸೊ ಅದು ಹಳ್ಳಿ, ಅಜ್ಜಿ ಮನೆ ಹಳ್ಳಿಲಿರೋದು. ಸೊ ಅಲ್ಲಿಗೆ ಅಷ್ಟಾಗಿ ಬರುವುದಿಲ್ಲ, ಒಳಗಡೆ ಎಲ್ಲ ಬರುವುದಿಲ್ಲಲ್ಲ ಹುಲಿ ವೇಷ. ಸೊ ಅಪ್ಪ ಯಾವಾಗ ಕರ್ಕೊಂಡು ಹೋಗ್ತಾರೆ ಇಲ್ಲಿಗೆ, ಮಂಗಳೂರಿಗೆ ಯಾವಾಗ ಕರ್ಕೊಂಡು ಬರ್ತಾರೆ, ಆವಾಗ ಅಪ್ಪ ಅಂದರೆ ಅವ್ರು ಬ್ಯುಸಿ ಇರ್ತಾರಲ್ಲ, ಸೊ ಲಾಸ್ಟ್ ಲಾಸ್ಟ್ ಆಗಿ ಕರ್ಕೊಂಡು ಬರ್ತಾರೆ. ಆಗ ಏನೂ ಇರುವುದಿಲ್ಲ. ಈಗ ಅಂದರೆ I'm married to Mangalore guy. So ಅವರೆಲ್ಲ ಕಡೆ ಕರ್ಕೊಂಡು ಹೋಗ್ತಾರೆ, ಏನೆಲ್ಲ ಇದೆ ಅಂತ. ಪ್ರೊಸೆಷನ್, ನನ್ನ ಪ್ರೊಸೆಷನ್ ಆಫ್ಟರ್ ಮ್ಯಾರೇಜ್ ಅಲ್ಲಿ ಫಸ್ಟ್ ಟೈಮ್ ನಾನು ನೋಡಿದ್ದು. ಆಮೇಲೆ ಇವಾಗ I have 2 years old kid. So ಅವಳಿಗೂ ಕೂಡ ಹುಲಿ ವೇಷ ಹಾಕ್ತೇನೆ ನಾನು. ಪ್ರತಿ ವರ್ಷ ಹುಲಿ ಕರ್ಕೊಂಡು ಹೋಗ್ತಾನೆ, ಅವಳು ಅಲ್ಲಿ ಇರ್ತಾಳೆ, ಡ್ಯಾನ್ಸ್ ಮಾಡ್ತಾಳೆ. So she is also enjoying. Even ಅವಳ ಜೊತೆ ನಾನು ಕೂಡ ಎಂಜಾಯ್ ಮಾಡ್ತೇನೆ. ನಂದು ಕೂಡ ಅಂದರೆ ನನ್ನ ಡ್ರೀಮ್ ಡಿಸೈರ್ ಅವಾಗ ಏನಿತ್ತು ಅದನ್ನು ಇವಾಗ ಕಂಪ್ಲೀಟ್ ಮಾಡ್ತಿದ್ದೇನೆ ನಾನು.
ಸೂಪರ್. ಅವ್ರು ಹೇಳುವಾಗ ಎಕ್ಸೈಟ್ಮೆಂಟ್ ನೋಡಿದ್ರ ನೀವು? ಚೈಲ್ಡ್ಹುಡ್ ಡೇಸಲ್ಲಿ ಮೆಮೊರೀಸ್ನ ಕ್ರಿಯೇಟ್ ಮಾಡಿದಷ್ಟು ಒಳ್ಳೇದು ಅಂತ ಹೇಳ್ತಾರೆ. ಲೈಫ್ ಟೈಮ್ ಉಳಿಯೋದು ಆ ಮೆಮೊರೀಸ್ ಅಂತೆ. ನೀವು ಕೂಡ ಪೇರೆಂಟ್ಸ್ ಆಗಿದ್ದರೆ ಖಂಡಿತ ನಿಮ್ಮ ಮಕ್ಕಳಿಗೆ ಒಳ್ಳೊಳ್ಳೆ ಮೆಮೊರೀಸ್ನ ಕ್ರಿಯೇಟ್ ಮಾಡಿಕೊಡಿ. ಅದರಲ್ಲೂ ಹಬ್ಬ ಹರಿದಿನ ಬಂತು ಅಂತಂದರೆ ಆ ಹಬ್ಬದ ಮಹತ್ವವನ್ನು ಮಕ್ಕಳಿಗೆ ತಿಳಿಸ್ಕೊಡೋದು ಕೂಡ ಅಷ್ಟೇ ಇಂಪಾರ್ಟೆಂಟ್. ಆ್ಯಂಡ್ ಖುಷಿ ಆಯಿತು. ನಿಮ್ಮ ಹೆಸರು ಇನ್ನೊಮ್ಮೆ?
ದೀಕ್ಷಾ.
ದೀಕ್ಷಾ ಅವರೇ, thank you very much. Rohan ಕಾರ್ಪೊರೇಷನ್ನಲ್ಲಿ ನಾವು ಮಾಡಿದಂಥ ಆ್ಯಕ್ಟಿವಿಟಿಯಲ್ಲಿ ಪ್ರೈಸ್ ಕೂಡ ವಿನ್ ಆಗಿದ್ರು ಅಂತ ಹೇಳ್ತಾ ಇದ್ದೆ. Thanks once again. ಇಲ್ಲಿ ರೋಹನ್ ಕಾರ್ಪೊರೇಷನ್ನಲ್ಲಿ ಕೆಲಸ ಮಾಡ್ತಾ ಇರುವಂತಹ ಮಮತಾ ಅವರಿದ್ದಾರೆ. ಹಾಯ್ ಮಮತಾ ಅವರೇ. ದಸರಾ ಹಬ್ಬ ಅಂತಂದರೆ ನಿಮಗೆ ಹೇಗಿರುತ್ತೆ? ನಿಮ್ಮ ಒಂದು ಚೈಲ್ಡ್ಹುಡ್ ಡೇಸ್ ಎಕ್ಸ್ಪೀರಿಯನ್ಸ್ ಹೇಳೋದಾದರೆ?
ಅದು ವೇಷ ಎಲ್ಲ ಬರ್ತದಲ್ಲ, ಅವರ ಹಿಂದೆ ಓಡುದು, ಸಣ್ಣ ಇರುವಾಗ ಅವರು ಬರುವಾಗ ಒಂದು ಖುಷಿ ಆಗುದು, ಅದೆಲ್ಲ ಒಂದು ಇವಾಗ ನೆನಪಾಗ್ತಾ ಉಂಟು. ಈಗ ಮಂಗಳೂರಲ್ಲಿ ತುಂಬ ಜಾಸ್ತಿ ಎಲ್ಲ ಬರುದು ವೇಷಗಳೆಲ್ಲ, ನೈಟ್ ಎಲ್ಲ ಬರ್ತದೆ, ಇವಾಗಲೂ ಬರ್ತದೆ. ಆದರೆ ಸಣ್ಣ ವಯಸ್ಸಲ್ಲಿ ನಾವು ಅದು ಎಲ್ಲಿ ಮನೆ ಮನೆ ಅವರ ಒಟ್ಟಿಗೆನೆ ಹೋಗುದೆಲ್ಲ ನೆನಪಾಗ್ತದೆ ಇವಾಗ ಹಳ್ಳಿಯಲ್ಲಿರುವಾಗ ಈಗ.
ಇವತ್ತು ಹೇಗನ್ಸ್ತು ಆಕ್ಟಿವಿಟಿ?
ತುಂಬ ಖುಷಿ ಆಯಿತು ನನಗೆ. ಇಲ್ಲದಿದ್ರೆ ಹೌದು.
ಗಿಫ್ಟ್ ಕೂಡ ಸಿಕ್ಕಿದೆ. ನಾವು ಅವ್ರಿಗೆ ನವರಾತ್ರಿ ಸಮಯದಲ್ಲಿ ಯಾವ ರಾಕ್ಷಸನನ್ನ ಸಂಹಾರ ಮಾಡಲಾಯಿತು ಅಂತ ಕೇಳಿದ್ದೆ ನಾನು. And answer is
Mahishasura.
Mahishasura, ಹೌದು. Thank you very much ನಿಮಗೆ. ಆ್ಯಂಡ್ ಎಸ್, ಇನ್ಯಾರಾದರೂ ಮಾತಾಡುವವರು?
ಹಾ, ಇಲ್ಲೊಬ್ಬರಿದ್ದಾರೆ ಹೀರೋ. ನೀವು ಯಾರ ಥರ ವಾಕ್ ಮಾಡಿದ್ದು?
ರುಕ್ಮಿಣಿ ವಸಂತರ.
<laughs> ರುಕ್ಮಿಣಿ ವಸಂತರ ತುಂಬ ಚೆನ್ನಾಗಿ ವಾಕ್ ಮಾಡಿ ತೋರಿಸಿದ್ದಾರೆ ನಮಗೆ. ನಿಮ್ಮ ರುಕ್ಮಿಣಿ ವಸಂತ್ ಅವರ ಮೂವಿ ರಿಲೀಸ್ ಆಗ್ತಾ ಇದೆ ಆ್ಯಂಡ್ ಬಹುಶಃ ಎಕ್ಸೈಟ್ಮೆಂಟಲ್ಲಿ ಆಲ್ರೆಡಿ ಟಿಕೆಟ್ ಎಲ್ಲ ಬುಕ್ ಮಾಡಿದ್ದೀರಾ? ನಿಮ್ಮ ಕತೆ?
ಬುಕ್ ಮಾಡಿದ್ದೇವೆ, ಈಗ ಅಷ್ಟೇ ಮಾಡಿ ಬಂದದಷ್ಟೇ.
ಓ ಓಕೆ, ಸರಿ ಹೇಳಿ ನನಗೆ, ನಿಮ್ಮ ದಸರಾ ಸೆಲೆಬ್ರೇಷನ್ ಯಾವ ರೀತಿ ಇರುತ್ತೆ ಚೈಲ್ಡ್ಹುಡ್ ಡೇಸಲ್ಲೆಲ್ಲ?
ನಮ್ಮದು ದಸರಾ ಸೆಲೆಬ್ರೇಷನ್ ಅಂದರೆ ನಾವು ಸ್ವಲ್ಪ ಸ್ಪಿರಿಚುವಲ್ ಸೈಡ್, ಅಂದರೆ ಟೆಂಪಲ್ಗೆಲ್ಲ ಹೋಗೋದು. ಅಂದರೆ ಅಷ್ಟು ಜಾಸ್ತಿ ಸೆಲೆಬ್ರೇಷನ್ ಅಂತ ಇರಲಿಲ್ಲ. ಟೆಂಪಲ್ಸ್ಗೆಲ್ಲ ಹೋಗೋದು ಮತ್ತು ಹೀಗೇನೆ ಪ್ರೊಸೆಷನ್ ಎಲ್ಲ ನೋಡೋದು, ಆ ಟೈಪ್ ನಾವು. ಮಂಗಳೂರು ದಸರಾ ಈಗ ಸ್ಪೆಷಲ್ ತುಂಬ. ಅಂದರೆ ಈಗ ಕರ್ನಾಟಕದಲ್ಲಿ ಎರಡನೇ ಸ್ಥಾನನ ಪಡ್ಕೊಂಡಿದೆ. ಮತ್ತು ಇಲ್ಲಿನ ಹುಲಿ ಕುಣಿತ ಆಗಿರ್ಬೋದು, ಅಂದರೆ ಎಲ್ಲ ನೋಡ್ತೇವೆ ನಾವು.
ಓಕೆ, ಹೇಗನ್ಸ್ತು ಇವತ್ತಿನ ಆಕ್ಟಿವಿಟಿ 92.7 ಬಿಗ್ ದಸರಾ ವೈಭವ?
ನಮಗೆ ಒಂದು ಎಕ್ಸ್ಪೀರಿಯನ್ಸ್, ಯಾಕಂದರೆ
ಯಾವಾಗಲೂ ಯಾವುದು ನಿಮ್ದು ಡೆಸಿಗ್ನೇಷನ್?
ನಾವು ಮೋಷನ್ ಗ್ರಾಫಿಕ್ ಡಿಸೈನರ್ ಆಗಿದ್ದೀವಿ ಇಲ್ಲಿ.
ವರ್ಕ್ ಪ್ರೆಷರ್ ಮಧ್ಯದಲ್ಲಿ ಒಂದು
ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಆಗಿತ್ತು. ಮತ್ತು ಗೇಮ್ಸ್ ಎಲ್ಲ ಆಯಿತು, ತುಂಬ ಒಳ್ಳೆಯದಾಗಿತ್ತು.
Yes, super, thank you very much. Yes, ಇದು 92.7 ಬಿಗ್ ಎಫ್ಎಮ್ನ ಬಿಗ್ ದಸರಾ ದರ್ಬಾರ್ ನಮ್ಮ ಮಂಗಳೂರಿನ ರೋಹನ್ ಕಾರ್ಪೊರೇಷನ್ ಮೈನ್ ಆಫೀಸಲ್ಲಿ. ಆ್ಯಂಡ್ ಇದೇ ತರಹ ಒಂದಿಷ್ಟು ವೀಡಿಯೋಸ್ಗಳ ಜೊತೆಯಲ್ಲಿ ಮತ್ತೆ ಮತ್ತೆ ಸಿಗ್ತಾ ಇರ್ತೀನಿ. 92.7 ಬಿಗ್ ಎಫ್ಎಮ್ ಕೇಳ್ತಾ ಇರಿ, ನೋಡ್ತಾ ಇರಿ ಬಿಗ್ ಲೈವ್. ಯೋಚನೆ ಯಾಕೆ, ಚೇಂಜ್ ಓಕೆ.